ನನ್ನ ಫೇಸಲ್ಲಿ ಒಂದು ಕೂಡ ಪಿಂಪಲ್ಸ್ ಇಲ್ಲ, ಪಿಗ್ಮೆಂಟೇಷನ್ ಇಲ್ಲ. ನೀವು ನೋಡ್ತಿರೋದು ವಿತ್ ಪ್ರೂಫ್ ನಾನು ತೋರ್ಸಾಕತ್ತೀನಿ. ಈ ವಿಡಿಯೋ ನಿಮಗೆ ನೋಡಿಬಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡದೆ ಹೋಗಂಗಿಲ್ಲ ಮತ್ತು ಲೈಕ್ ಮಾಡದೆ ಹೋಗಂಗಿಲ್ಲ, ಅಷ್ಟೊಂದು ಯೂಸ್ಫುಲ್ ಅದ. ಹಾಗೆ ಈ ಒಂದು ಪಿಗ್ಮೆಂಟೇಷನ್ ಪೌಡ್ರ್ ಏನೈತಲ್ಲ ಬಹಳ ಯೂಸ್ಫುಲ್ ಅದ. ಇದನ್ನು ನೀವು ನೀವು ಮನೆಯಲ್ಲಿ ನೀವೇ ಟ್ರೈ ಮಾಡಿ ಮತ್ತು ನೀವು ಬಿಸ್ನೆಸ್ ಕೂಡ ಮಾಡಬಹುದು. ಓಕೆ, ಈ ವಿಡಿಯೋನ ಶುರು ಮಾಡೋಣ. ಎಲ್ರಿಗೂ ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೋತೀನಿ. ನಾನು ಆರಾಮಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಂತ್ರ ಹಣ್ಣಿನಿಂದ ಯಾವ ರೀತಿ ನಾವು ಪೌಡ್ರನ್ನ ರೆಡಿ ಮಾಡ್ಕೋತೀವಿ ಅನ್ನೋದನ್ನು ತೋರ್ಸಾಕತ್ತೀನಿ. ಎಲ್ಲರೂ ಕೂಡ ಆನ್ಲೈನಲ್ಲಿ ಮತ್ತು ಅಂಗಡಿ ಅಂಗಡಿಗಳಲ್ಲಿ ಈ ಒಂದು ಆರೆಂಜ್ ಪೀಲ್ ಆಫ್ ಪೌಡ್ರನ್ನ ನೀವು ತೊಗೊಂಡು ಬರ್ತೀರಾ. ಬ್ಲೀಚಿಂಗ್ ಎಸೆನ್ಸ್ ಇದು ಸಿಕ್ಕಾಪಟ್ಟೆ ಇದರ ಬ್ಲೀಚಿಂಗ್ ಕಂಟೆಂಟ್ ಇರ್ತದೆ. ಅದನ್ನು ನೀವು ಫೇಸಿಗೆ ಅಪ್ಲೈ ಮಾಡ್ಕೋತೀರಾ. ಮುಖಕ್ಕೆ ಅಪ್ಲೈ ಮಾಡಿದಾಗ ಸಿಕ್ಕಾಪಟ್ಟೆ ವೈಟಾಗಿ ಕಾಣಿಸುತ್ತೆ. ಆ ಒಂದು ಪೌಡರ್ನ ಮನೆಯಲ್ಲಿ ಸಿಂಪಲಾಗಿ ಹೆಂಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಹಣ್ಣೇನೋ ತಿಂತಿರ್ತೀರ, ಸೊಟ್ಟೆಗಳನ್ನ ಅಲ್ಲೇ ಬಿಸಾಕ್ತಿರ್ತೀರ. ಸೊ ಬಿಸಾಕ್ಲಾರ್ದೇ ನಾವು ಮನೆಯಲ್ಲಿ ಒಂದು ಸಂತ್ರ ಹಣ್ಣಿನ ಸೊಟ್ಟೆಯನ್ನು ತೊಗೊಂಡು ಬಂದು ಅದನ್ನು ಚೆಲ್ಲೋ ಬದಲು ಅದನ್ನು ರೀಯೂಸ್ ಮಾಡಿಕೊಂಡು ಒಂದು ಪೌಡ್ರನ್ನ ರೆಡಿ ಮಾಡ್ಕೊರಿ. ಅದನ್ನು ರಿಟರ್ನ್ ನೀವು ಬೇಕಿದ್ದರೆ ಅದನ್ನು ಪೌಡರ್ ಮಾಡಿ ಮಾಡಿ ನೀವು ಸೇಲ್ ಕೂಡ ಮಾಡ್ಬೋದು. ಅಷ್ಟೊಂದು ಬೆನಿಫಿಟ್ ಇದೆ ಆ ಒಂದು ಪೌಡರ್ಗೆ, ಅಷ್ಟೊಂದು ಪವರ್ ಇದೆ, ಅಷ್ಟೊಂದು ಒಂದು ಕಾಸ್ಟ್ಲಿ ಇದೆ ಆ ಒಂದು ಪೌಡರ್ನ. Peel off mask, peel off face pack, peel off bleaching ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ ಸಂತ್ರ ಹಣ್ಣಿನ ಸೊಟ್ಟೆಯನ್ನು. ಓಕೆ, ಅದನ್ನು ನೋಡ್ಕೊಳ್ಳೋಣ ಹೆಂಗೆ ಹೆಂಗೆ ಮಾಡ್ತಾರೆ ಆ ಒಂದು ಪೌಡರ್ನ ಅಂತ. ನಾನು ಮನೆಯಲ್ಲಿ ಇದೇ ಥರ ಪ್ರಿಪೇರ್ ಮಾಡ್ತಿರ್ತೀನಿ ಅವಾಗವಾಗ. ಸೊ ಅದನ್ನು ನಿಮ್ಮ ಜೊತೆ ಇವ ಈ ಸತಿ ಶೇರ್ ಮಾಡ್ಕೋತಿದ್ದೀನಿ. ಫಸ್ಟ್ ಆಫ್ ಆಲ್ ನೀವು ಹಣ್ಣನ್ನು ತೊಗಟೆ ಸುಲಿತೀರ, ಅದನ್ನು ನೆರಳಿಗೆ ಹಾಕಿ ಒಣಗಿಸ್ಕೋತೀರ. ಸೊ ನೆರಳಿಗೆ ಹಾಕಿ ಒಣಗಿಸುವಾಗ ಜಸ್ಟ್ ನೀವು ಪ್ಲೇಟಲ್ಲಿ ಹಾಕಿ ಒಣಗಿಸ್ಬೇಡಿ. ಯಾಕಂತಂದ್ರೆ ಅದರೊಳ ಅದರಲ್ಲಿರೋ ನೀರಿನ ಅಂಶ ಅದಕ್ಕೆ ಅಂಟ್ಕೊಳ್ತೈತಿ, ಪ್ಲೇಟಿಗೆ ಅಂಟ್ಕೊಂಡಾಕರ. ಸೊ ಅದು ನೀರಿನ ಅಂಶ ಎಲ್ಲೂ ಹೋಗೋಕ್ಕೆ ಜಾಗ ಇರಲ್ಲ, ಹಾಗಾಗಿ ಕಪ್ ಕಪ್ಪಾಗಿ ಆಗ್ತದೆ. ಅದ್ರ ಸಲುವಾಗಿ ನೀವು ಫಸ್ಟ್ ಆಫ್ ಆಲ್ ಒಂದು ಪ್ಲೇಟನ್ನು ರೆಡಿ ಮಾಡ್ಕೊರಿ. ಪ್ಲೇಟ್ ಅಥವಾ ಮರ, ಆಮೇಲೆ ಪ್ಲಾಸ್ಟಿಕ್ ಬುಟ್ಟಿ ಈ ರೀತಿ ಯೂಸ್ ಮಾಡ್ಕೊಳ್ರಿ. ಅದ್ರ ಮೇಲೆ ಒಂದು ಬಟ್ಟಿನ ಹಾಕಿ, ಬಟ್ಟಿನ ಹಾಕಿಬಿಟ್ಟು ಒಂದೊಂದಾಗಿಯೇ ಆ ಒಂದು ಸಂತ್ರದ ಸೊಟ್ಟಿನ ಇಟ್ಕೊಳ್ಳೋದು. ಇಟ್ಕೊಂಡು ಆದಮೇಲೆ ಅದನ್ನು ಮತ್ತೆ ಇನ್ನೊಂದು ಲೇಯರು ಏನದು ಬಟ್ಟಿನ ಹಾಕಬೇಕು. ಇನ್ನೊಂದರೆಲ್ಲ ಲೇಯರ್ ಬಟ್ಟಿನ ಹಾಕಿಬಿಟ್ಟು ಅದನ್ನು ಡೈಲಿ ಅಂದರೆ ಗಾಳಿ ಆಡೋ ಜಾಗದಲ್ಲಿ ಇಟ್ಕೊಂಡು ಬಿಡ್ಬೇಕು ಅಷ್ಟೇ. ಫುಲ್ ಬೆಳಕು ಗಾಳಿ ಎಲ್ಲ ಆಡ್ತಿರಬೇಕು, ಬಟ್ ಮಳೆ ನೀರು ಈ ನೀರು ಅಂಥದ್ದೆಲ್ಲ ಹತ್ತಬಾರ್ದು. ಅದು ಆ ರೀತಿ ಒಂದು ಪ್ಲೇಸಿಗೆ ಇಟ್ಬಿಡಬೇಕು. ಅಂದರೆ ಹಾಲಲ್ಲಿ ಕಾಟದ ಕೆಳಗಾಗಿರ್ಬೋದು, ಟೇಬಲ್ ಕೆಳಗಾಗಿರ್ಬೋದು ಇಟ್ಕೊಂಬಿಡೋದು. ಅಂದರೆ ಅದು ಗಾಳಿನೂ ಬರ್ತಿರಬೇಕು ಮತ್ತು ಬೆಳಕು ಇರ್ತಿರಬೇಕು, ಅಲ್ಲಿ ನೀರು ಮಾತ್ರ ಟಚ್ ಆಗಬಾರ್ದು ಆ ರೀತಿ. ಆಮೇಲೆ ಅದನ್ನು ದಿನಕ್ಕೆ ಒಂದು ಒಂದು ಹತ್ತು ಹದಿನೈದು ನಿಮಿಷನಾದರೂ ಬಿಸಿಲಿಗೆ ಒಯ್ದು ಎತ್ತಿಟ್ಕೋಬೇಕು, ಆ ರೀತಿಯೂ ಮಾಡಬೇಕು. ಆಮೇಲೆ ಅದನ್ನ ಮೇಲೇನ ಒಚ್ಚಿರ್ತೀರಲ್ಲ ಬಟ್ಟೆನ ಇನ್ನೊಂದು ಲೇಯರು. ಅದು ಯಾಕಪ್ಪ ಅಂತಂದ್ರೆ ಯಾವುದೇ ರೀತಿ ಡಸ್ಟ್ ಹೋಗಿ ಅದರೊಳಗೆ ಕೂತ್ಕೊಳ್ಳೋದಿಲ್ಲ. ಫುಲ್ ವೈಟಾಗಿ ಫುಲ್ ಡ್ರೈ ಆಗಿ ನಮ್ಗೆ ಸಂತ್ರದ ಸೊಟ್ಟಿ ಅದಾವಲ್ಲ ಸಿಗ್ತಾವೆ. ಸೊ ಅದು ಒಂದು ಹದಿನೈದರಿಂದ ಇಪ್ಪತ್ತು ದಿನ ತೊಗೋತೈತಿ ನೀಟಾಗಿ ಒಣಗ್ಲಿಕ್ಕೆ. ಅದಾದಮೇಲೆ ಪ್ರತಿಯೊಂದು ಆ ಸೊಟ್ಟೆನ ಹಿಂಗೆ ಮಾಡಿದಾಗ ಸೊ ಸೌಂಡ್ ಬರ್ತಿರಬೇಕು. ಸೊ ಈ ರೀತಿ ಮುರಿದಾಗ ಸೌಂಡ್ ಬರ್ತಿರಬೇಕು, ಆ ರೀತಿ ಆಗುವವರೆಗೂ. ಆಮೇಲೆ ಸ್ವಲ್ಪ ಕಪ್ಪು ಕಪ್ಪಾಗಿದ್ದರೆ ಅದನ್ನು ತೆಗೆದು ನೀವು ಚೆಲ್ಲಬೇಕು, ಅದನ್ನು ಯೂಸ್ ಮಾಡಬೇಡ್ರಿ. ಸೊ ಅದನ್ನು ಕಟ್ ಮಾಡಿ ಬಿಸಾಕ್ತಾ ಇರ್ರಿ ಹಾಗೇನೆ. ಅದಾದಮೇಲೆ ಸಂತ್ರ ಸೊಟ್ಟಿ ಪೂರ್ತಿ ಒಣಗಿದ ಮೇಲೆ ಈ ರೀತಿ ನೀವು ಟೆಸ್ಟ್ ಮಾಡಿದ ಮೇಲೆ ಅದನ್ನು ನೀವು ನೀಟಾಗಿ ಇನ್ನೊಂದು ಬಟ್ಟೆ ತೊಗೋಬೇಕು. ಆ ಬಟ್ಟೆಯಿಂದ ಹಿಂಗೆ ಮಾಡಿ ಮಾಡಿ ಸಂತ್ರ ಸೊಟ್ಟಿನ ಈ ಥರ ಈ ಥರ ಮಾಡಿ ವರ್ಷಿ ವರ್ಷಿ ಇಟ್ಕೋಬೇಕು, ಓಕೆನಾ. ಈ ವರ್ಷಿ ಇಟ್ಕೊಂಡ್ಮೇಲೆ ಅದನ್ನು ನೀಟಾಗಿ ಸಣ್ಣ ಸಣ್ಣದಾಗಿ ತುಕಡಿ ಮಾಡ್ಕೋಬೇಕು, ಸಣ್ಣ ಸಣ್ಣ ಇಷ್ಟಿಷ್ಟೇ ಅಷ್ಟು ಮಾಡಿ ಮಿಕ್ಸರ್ಗೆ ಜಾರಿಗೆ ಹಾಕೋದು. ಸೊ ಬನ್ನಿ, ಅದು ಪೂರ್ತಿ ಪ್ರೊಸೆಸ್ ಈಗ ಮತ್ತೆ ತೋರಿಸ್ತೀನಿ. ಆ ಬಾಯಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ. ಸೊ ಹಾಗಾಗಿ ಇಷ್ಟೆಲ್ಲ ಏನು ಹೇಳಿದ್ನಲ್ಲ, ಸೊ ಅದೇ ಪ್ರೊಸೆಸ್ಸು ನಾನು ವೀಡಿಯೋದಲ್ಲಿ ಹಾಕೀನಿ. ಕೊನೆವರೆಗೂ ವೀಡಿಯೋನ ನೋಡ್ಕೊಳ್ಳಿ. ಆಮೇಲೆ ವಿಡಿಯೋ ಇಶ್ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹೊಸಬ್ರು ಯಾರಾದರೂ ನೋಡ್ತೀರ ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಅಂತ ಸಪೋರ್ಟ್ ಮಾಡಿ. ಈ ಒಂದು ಫೇಸ್ ಪ್ಯಾಕನ್ನು ಯಾವ ರೀತಿ ಹಚ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ಹಾಗೆ ಆ ಒಂದು ಪೌಡ್ರ್ ರೆಡಿ ಆಗ್ತಾ ಆಗ್ತಾ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ, ಓಕೆನಾ. ಓಕೆ, ವಿಡಿಯೋ ನೋಡಿ ಹೆಂಗೆ ಹೆಂಗೆಲ್ಲ ಏನೇನು ಮಾಡಿದೆ ಅಂತೇಳಿ ಪೌಡ್ರನ್ನ.
ನಾನು ಈ ಸಂತ್ರಾ ಹಣ್ಣಿನ ಸೊಟ್ಟೆನ ಒಂದು ಮಂತ್ವರೆಗೂ ಕೂಡಿಟ್ಟ ಒಂದು ಸಂತ್ರಾ ಹಣ್ಣಿನ ಸೊಟ್ಟೆ ಇದು. ಇದನ್ನು ನಾವು ಮನೆಯಲ್ಲೇ ತಿನ್ನೋಕ್ಕಂತ ತಂದಿದ್ವಲ್ಲ, ಅಂದರೆ ಒಂದು ಡಝನ್ ಈ ರೀತಿ ತಂದಾಗ ಡೈಲಿ ಡೈಲಿ ಒಂದು ಎರಡಾದರೂ ಹಣ್ಣನ್ನು ತಿಂತೀವಿ. ಆ ಟೈಮಲ್ಲಿ ಸೊಟ್ಟೆ ತೆಗೆದು ಅದನ್ನು ಫ್ಯಾನ್ ಕ ಗಾಳಿ ಕೆಳಗಡೆ ಕಾಟನ್ ಮೇಲೆ ಅಥವಾ ಒಂದು ಪೇಪರು ಬಟ್ಟೆ ಮೇಲೆ ಈ ರೀತಿ ಹಾಕ್ತಿದ್ದೆ. ತಾನು ತಾನೇ ಡ್ರೈ ಆಗ್ತಿದ್ವು ಅವು. ಆಮೇಲೆ ಆಗಾಗ ಸ್ವಲ್ಪ ಬಿಸಿಲಿಗೆ ಹಾಕ್ತಿದ್ದೆ. ಸ್ಟಾರ್ಟಿಂಗಲ್ಲಿ ಏನು ಹೇಳಿದ್ನಲ್ಲ, ಸೊ ಅದೇ ಪ್ರೊಸೆಸ್ಸು. ಹಾಗೆ ನಾವು ಸಂತ್ರ ಹಣ್ಣಿನ ಜ್ಯೂಸ್ ಕುಡಿಬೇಕು ಅಂಥೇಳಿ ಸ್ಕೂಲಿಂದ ಬರುವಾಗ ಮಿಡ್ಲಲ್ಲಿ ಈ ಬೇಸಿಗೆ ಕಾಲ ಇತ್ತಲ್ಲ, ಆ ಟೈಮಲ್ಲಿ ಸಂತ್ರ ಹಣ್ಣಿನ ಜ್ಯೂಸು ರೋಡ್ ದಂಡಿಗೇನು ಹಚ್ಚಿರ್ತಾರಲ್ಲ, ಅಲ್ಲಿ ಸಹ ನಾವು ಹೋಗಿ ಜ್ಯೂಸ್ ಕುಡಿತಿದ್ವಿ. ಅವರಿಗೆ ನಾವು ಹೇಳ್ತಿದ್ವಿ, ನಮ್ಗೆ ಈ ಈ ರೀತಿ ಸೊಟ್ಟಿ ಬೇಕು ಮತ್ತು ಕೊಡ್ತೀರಾ ಅಂತ ಕೇಳಿದಾಗ ಅವರು ಆರಾಮ್ಸೆ ಕೊಟ್ಟರು. ಇದಕ್ಕೇನು ಜಾಸ್ತಿ ಅಮೌಂಟ್ ಇದಕ್ಕೆ ಪೇ ಮಾಡಲಿಲ್ಲ ನಾನು, ಹಾಗೆ ನನಗೆ ಫ್ರೀಯಾಗಿಯೇ ಕೊಟ್ಟರು. ಅಮೌಂಟೇನು ಕೇಳಿಲ್ಲ. ಯಾಕಂದರೆ ಅವ್ರು ಬಿಸಾಕ್ತಿರ್ತಾರಲ್ಲ, ಆ ಬಿಸಾಕುವಂಥ ಸೊಟ್ಟೆನ ನಾವು ತೊಗೊಂಡು ಬಂದು ನಮಗೆ ಬೇಕಾದಂಥ ಒಂದು ಉಬ್ಟನ್ನು ಒಂದು ಫೇಸ್ ಪ್ಯಾಕನ್ನ ರೆಡಿ ಮಾಡ್ಕೋಬೋದಲ್ಲ, ಆರೆಂಜ್ ಪೀಲ್ ಆಫು. ಸೊ ಅದಕ್ಕೋಸ್ಕರ ನಾನು ಅವ್ರ ಹತ್ರ ಬೇಡಿ ಇಸ್ಕೊಂಡಿದ್ದಿದ್ದು.
ಹಾಗೆಯೇ ನನಗೆ ಮನೆಯಲ್ಲಿ ಕೂಡ ಸಾಕಷ್ಟು ಮಾಡ್ಕೊಂಡಿದ್ದೆ, ಅದ್ರ ಜೊತೆನೇ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೆ. ನನ್ನ ಒಂದು ಏನಿದು ಸಂತ್ರ ಹಣ್ಣಿನ ಸಿಪ್ಪೆ ಅದಾವಲ್ಲ, ಎಷ್ಟು ವೈಟವಾಗಿದ್ದು ಗೊತ್ತಾ, ಒಂದು ಸ್ವಲ್ಪನೂ ಕಪ್ಪಿಲ್ಲ, ಏನೂ ಇಲ್ಲ, ಭಾಳ ವೈಟಾಗಿ ನೀಟಾಗಿ ಬಂದುಬಿಟ್ಟಿದ್ದು. ಇದು ಎಷ್ಟು ಸತಿನೂ ಮಿಕ್ಸರ್ ಮಾಡಿಕೊಂಡ್ರು ಸಹ ಈ ರೀತಿ ಚಾಳಣಿ ಹಾಕಿದಾಗ ಗರಿ ಗರಿಯಾಗಿ ರವೆ ರವೆ ಟೈಪು ಬಂದೇ ಬರ್ತದೆ. ಲಾಸ್ಟಿಗೆ ನಿಮಗೆ ಪೌಡ್ರ್ ಥರನೂ ಸಿಗುತ್ತೆ, ಮತ್ತು ಪೂರ್ತಿ ಈ ರೀತಿ ಮೈದಾ ಹಿಟ್ಟಿನ ಹದಕ್ಕೂ ಸಿಗ್ ಸಿಗುತ್ತೆ ಇದು. ಅಂದರೆ ಮೂರು ರೀತಿಯಲ್ಲಿ ಭಾಗನ ಮಾಡ್ಕೋಬೋದು ಇದರಲ್ಲಿ. ಇದನ್ನು ಈ ರೀತಿ ಸಾರಣೆ ಹಾಕಿದ ತಕ್ಷಣ ನನಗೆ ಈ ರವೆ ರವೆ ಏನಿದೆ ಅಂದರೆ ಈ ಚಾಳಣಿಯಲ್ಲಿ ಏನೈತಲ್ಲ, ಸೊ ಅದು ಕೂಡ ಭಾಳ ಬಂತು. ಅದು ನಾನು ಮತ್ತೆ ಮಿಕ್ಸರ್ಗೆ ಹಾಕಿ ಮತ್ತೆ ನಾನು ಚಾಳಣಿ ಹಾಕ್ಕೊಂಡೆ. ನನಗೆ ಪಿ ಪೌಡರ್ ನೀಟಾಗಿ ಸಿಕ್ತು. ಅಂದರೆ ಗೋಧಿ ಹಿಟ್ಟು ಏನಿರ್ತದಲ್ಲ ಆ ಒಂದು ಲೆವೆಲಿಗೆ ಒಂದು ಸಿಕ್ತು. ಆಮೇಲೆ ಈ ಸೈಡ್ ಏನು ನೋಡ್ತಿರಲ್ಲ, ಏನದು ಮಿಕ್ಸರ್ಗೆ ಜಾರಿಗೇನು ಹತ್ತಿರ್ತೈತಲ್ಲ, ಅದನ್ನು ಸಿಕ್ಕಾಪಟ್ಟೆ ಮೈದಾ ಥರ ಬಂದಿತ್ತದು ನಿಜ. ಇದು ಗೋಧಿ ಹಟ್ಟ ಹದ ಥರ ಇದ್ದರೆ ಅದು ಮೈದಾ ಹಿಟ್ಟಿನ ಹದದ ಥರ ಇತ್ತು. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫೇಸ್ ಪ್ಯಾಕಿಗಂತೂ ಹೇಳಿ ಮಾಡಿಸಿದ ಒಂದು ಉಬ್ತನಿದು. ಇದನ್ನು ನಾವು ಡೈರೆಕ್ಟ್ ಅಪ್ಲೈ ಮಾಡೋ ಹಾಗಿಲ್ಲ, ಇದನ್ನು ಪಿಂಚ್ ಪಿಂಚಾಗಿ ಎಲ್ಲ ರೀತಿಯಲ್ಲಿ ಫೇಸ್ ಪ್ಯಾಕಲ್ಲಿ ಯೂಸ್ ಮಾಡ್ಬೋದು.
ಯಾವ ರೀತಿ ಹಚ್ಕೋಬೇಕು ಅನ್ನೋದು ಏನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಾಗೆ ಈ ಆರೆಂಜ್ ಪೀಲ್ ಆಫ್ ಪೌಡ್ರ್ ಏನೈತಲ್ಲ, ಇದನ್ನು ನೀವು ಮಾಡಿಕೊಂಡು ಹೋಮ್ ಮೇಡ್ ರೀತಿಯಲ್ಲಿ ನೀವು ಇದನ್ನು ಬಿಸ್ನೆಸ್ ಕೂಡ ಮಾಡ್ಬೋದು. ಇದು ಏನು ಕೆಡೋದಿಲ್ಲ, ಅಂದರೆ ಹೊರಗಡೆ ಇಟ್ಟರೂ ಕೆಡೋದಿಲ್ಲ, ಆರಾಮ್ಸೆ ನೀವು ಫ್ರಿಜ್ಜಲ್ಲಿ ಇಟ್ಟರಂದ್ರೂ ವರ್ಷಾನುಗಟ್ಲೆ ಕೆಡೋದಿಲ್ಲ. ಇದು ಒಳ್ಳೆಯ ಒಂದು ಫೇಸ್ ಪ್ಯಾಕ್, ಬ್ಲೀಚಿಂಗ್ ಆಗಿ ಕನ್ವರ್ಟ್ ಮಾಡ್ತದೆ, ಫೇಸ್ ವೈಟ್ ಆಗ್ತದೆ, ಪಿಗ್ಮಿಟೇಷನ್ ಅಂತೂ ಹೋಗ್ಬಿಡ್ತಾವೆ ಎಲ್ಲನೂ, ಒಂದು ರೀತಿ ಬರ್ನ್ ಆಗಿಬಿಡ್ತದೆ, ಸುಟ್ಟೋಗ್ಬಿಡ್ತಾವೆ. ಫೇಸಲ್ಲಿ ಕಲೆ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಏನೇ ಇದ್ದರೂ ಇದರಿಂದ ಸಾಲ್ವ್ ಆಗ್ತದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗೈತಿ ಮತ್ತು ಯೂಸ್ಫುಲ್ ಆಗೈತಿ ಅನ್ಕೋತೀನಿ. ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಸಬ್ಸ್ಕ್ರೈಬ್ ಮಾಡಿ.